ನಮಸ್ಕಾರ ವೀಕ್ಷಕರೇ, NEWS90 KANNADA ವಾಹಿನಿಗೆ ಸ್ವಾಗತ. ನಾನು ವಿದ್ಯಾಶ್ರೀ ಪೂಜಾರ್.
ಇವತ್ತ ಮೊಹಮ್ಮದ್ ಪೈಗಂಬರ್ ಅವರ ಹಬ್ಬವನ್ನ ಬಹಳ ಮಾನ್ವಿ ತಾಲೂಕಿನಲ್ಲಿ, ಮಾನ್ವಿ ಪಟ್ಟಣದಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಕ್ಕಂಥ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ. ಇವತ್ತ ಮೊಹಮ್ಮದ್ ಪೈಗಂಬರ್ ಅವರ ಸಂದೇಶ ಏನಿದೆ, ಶಾಂತಿಯಿಂದ ಬದುಕಬೇಕು, ಸಹಬಾಳ್ವೆಯಿಂದ ಬದುಕಬೇಕು, ಸುವ್ಯವಸ್ಥೆಯಿಂದ ಬದುಕಬೇಕಂತೇಳಿ ಅವ್ರೇನು ಸಂದೇಶ ಕೊಟ್ಟಿದ್ದಾರೆ, ಅದನ್ನ ಪಾಲನೆ ಮಾಡೋದ್ರ ಮೂಲಕ ಅವರ ಜನ್ಮ ದಿನವನ್ನ ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಬೇಕಂತೇಳಿ ಸಂದರ್ಭ ಕೇಳ್ಕೊಂಡು, ಮಾನವೀಯ ಮೌಲ್ಯಗಳಿಂದಲೇ ನಾವೆಲ್ಲ ಮಾನ್ವಿ ಪಟ್ಟಣದಲ್ಲಿ, ಮಾನ್ವಿ ತಾಲೂಕಿನಲ್ಲಿ ವಾಸ ಮಾಡ್ತಕ್ಕಂಥ ನಾವೆಲ್ಲರೂ ಮುಸಲ್ಮಾನ್ ಬಾಂಧುಗಳಿರ್ಬೋದು, ಹಿಂದೂಗಳು ಇರ್ಬೋದು, ಕ್ರೈಸ್ತರು ಇರ್ಬೋದು, ನಾವೆಲ್ಲರೂ ಮನುಷ್ಯರು. ಮಾನವೀಯ ಮೌಲ್ಯಗಳಿಂದವೇ ಪ್ರೀತಿ, ವಿಶ್ವಾಸ, ಸ್ನೇಹ. ಪ್ರೀತಿಯಿಂದ, ವಿಶ್ವಾಸದಿಂದ, ಸ್ನೇಹದಿಂದ ಬದುಕ್ತಕ್ಕಂಥ ಕೆಲಸ ನಾವು ಮಾಡಿದಾಗ ಮಾತ್ರ ಮೊಹಮ್ಮದ್ ಪೈಗಂಬರ್ ಅವರ ಶಾಂತಿ ಸಂದೇಶ ಏನಿದೆ ಅದನ್ನ ಪಾಲನೆ ಮಾಡ್ತಕ್ಕಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡಿದಾಗ ಮಾತ್ರ ಅವರ ಒಂದು ಜನ್ಮ ದಿನಾಚರಣೆಗೆ ಅರ್ಥ ಬರ್ತದೆ ಎಂಬ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ನಾವೆಲ್ಲ ಮಾನ್ವಿಯಲ್ಲಿ ವಾಸ ಮಾಡ್ತಕ್ಕಂಥ ನಾವೆಲ್ಲರೂ ಜಾತಿ ವರ್ಗದವರು. ಇವತ್ತು ಎಲ್ಲ ಹಬ್ಬಗಳಲ್ಲಿ ಎಲ್ಲ ಜಾತಿ ವರ್ಗದವರು ನಾವೆಲ್ಲರೂ ಸೇರಿ ಭಾಗವಹಿಸುವ ಮೂಲಕ, ಇವತ್ತು ಭಾಗವಹಿಸ್ಬೇಕಂದ್ರೆ ಮನಸ್ಸಿದ್ರೆ ಮಾತ್ರ ಆ ಮನುಷ್ಯ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾನೆ. ಮನಸ್ಸು ಮುಖ್ಯ. ನಾವೆಲ್ಲರೂ ಸ್ವಚ್ಛ ಹೃದಯದಿಂದ ಎಲ್ಲ ಕಾರ್ಯಕ್ರಮದಲ್ಲಿ, ಇವತ್ತು ಮುಸಲ್ಮಾನ್ ಕಾರ್ಯಕ್ರಮ ಇರ್ಬೋದು, ಹಿಂದೂಗಳ ಹಬ್ಬದಲ್ಲಿ ಇರ್ಬೋದು, ಕ್ರಿಶ್ಚಿಯನ್ ಹಬ್ಬದಲ್ಲಿ ಇರ್ಬೋದು. ಇವತ್ತು ನಿಮ್ಗೆಲ್ಲ ಒಂದು ಜ್ಞಾಪಿಸ್ಲಿಕ್ಕೆ ಇಷ್ಟಪಡ್ತೀನಿ. ನಾನು 2018ರಲ್ಲಿ ಶಾಸಕನಾಗಿ ಆಯ್ಕೆ ಆದ್ಮೇಲೆ ಯಾರು ಬಹುಶಃ ನಾನು ಶಾಸಕನಾದ್ಮೇಲೆ ಎಲ್ಲ ಏನಪ್ಪಾ ಅಂದ್ರೆ ಏನಪ್ಪಾ ತಪ್ಪು ಸಂದೇಶ, ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಏನ್ ತಪ್ಪು ಸಂದೇಶ ಕೊಟ್ಟಿದ್ರು ಸಮಾಜ, ಆಮೇಲೆ ಅವ್ರಿಗೆ ಗೊತ್ತಾಯ್ತು ಮೊಹಮ್ಮದ್ ಪೈಗಂಬರ್ ಅವರು ಒಬ್ಬ ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅಂತ. ಇವತ್ತು ಅದೇ ರೀತಿ ವೆಂಕಟ ನಾಯಕರ ಬಗ್ಗೆ ಸಹ ಬಹಳಷ್ಟು ಅಪಪ್ರಚಾರ. ವೆಂಕಟ ನಾಯಕ್ ಬಂದ್ಬಿಟ್ರೆ ಆಯ್ತಪ್ಪ, ಹಂಗ್ ಮಾಡ್ತಾನೆ, ಹಿಂಗ್ ಮಾಡ್ತಾನೆ, ಹಂಗ್ ಮಾಡ್ತಾನೆ. ಏನ್ ಮಾಡೋದಿಲ್ಲ, ಅವೆಲ್ಲ ಮನುಷ್ಯರು. ಮಾನವೀಯ ಮೌಲ್ಯಗಳನ್ನ ನಮ್ಮ ಹಿರಿಯರು ಇವತ್ತ ಸಜ್ಜಾದ್ ಹುಸೇನ್ ಮತವಾಲಿ ಅವರ ತಾತ್ಮರು ಇರ್ಬೋದು, ನಮ್ಮ ತಾತ್ಮರು ಇರ್ಬೋದು, ಅವ್ರು ಮಾರ್ಗದರ್ಶನ ಹಾಕ್ಬಿಟ್ಟಿದ್ದಾರೆ. ಅದೇ ಮಾರ್ಗದಲ್ಲೇ ನಡೀತಕ್ಕಂಥ ಕೆಲಸ ನಾವೆಲ್ಲ ಸೇರಿ ಮಾಡ್ಬೇಕಾಗ್ತದ. ಆ ದಾರಿ ಬಿಟ್ಟು ಬೇರೆ ದಾರಿಗೆ ಹೋಗಿ ಬರೋದಿಲ್ಲ ನಾವು. ಇವತ್ತ ಆ ನಿಟ್ಟಿನಲ್ಲಿ 2018ರಲ್ಲಿ ಶಾಸಕನಾಗಿ ಆಯ್ಕೆ ಆದಾಗ ಸೀದಾ ನಾವು ಮಾರಮ್ಮಗುಡಿಗೆ ಹೋದ್ವಿ.
ಮೆರವಣಿಗೆ ಮಾರನಗುಡಿಗೆ ಹೋಯ್ತು. ಅದಾದ್ಮೇಲೆ ಎಲ್ಲೋಯ್ತು? ಚರ್ಚಿಗೆ ಹೋಯ್ತು. ಚರ್ಚಿಗೆ ಹೋದ್ಮೇಲೆ ಈ ಸಿಮೆಂಟ್ ರೋಡ್ ಇರ್ತಕ್ಕಂಥ ಮಸೀದಿ, ಯಾವ ಮಸೀದಿ ಅಂತ ಜಾಮಿಯಾ ಮಸೀದಿ ಬಂದೆ ನಾನು. ಇಲ್ಲಿಂದ ಹನುಮೈ ತಾತಗೆ ಹೋಗಿ, ಕಲ್ಮಠಕ್ಕೆ ಹೋಗಿ ನಮ್ಮ ಮನೆಗೆ ಹೋದೆ ನಾನು. ರಾತ್ರಿ 11:30 ಆಗಿತ್ತು. 11:30ಗೆ ನಮ್ಮ ತಾತವರಿಗೆ, ನಮ್ಮ ಅಪ್ಪವರಿಗೆ, ನಮ್ಮ ಚಿಕ್ಕಪ್ಪವರಿಗೆ ಅವಾಗ 11:30ಗೆ ಹೋಗಿ ಕಾಯ ಬಿಟ್ಕೊಂಡು ಬಂದು ಬೆಳಗ್ಗೆ ಬೆಂಗಳೂರು ಹೋಗ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ. 5 ವರ್ಷ ಆಡಳಿತ ಮಾಡಿದ್ವಿ. 5 ವರ್ಷದಲ್ಲಿ ಯಾವುದೇ ಜಾತಿ ಜನಾಂಗದವರಿಗೆ ತೊಂದರೆ ಏನಾದರೂ ಕೊಟ್ಟಿದ್ವ್ಯಾ? ಇಲ್ಲ. ಎಲ್ಲರೂ ಅಣ್ಣತಮ್ಮರಾಗಿ ನಡೀತೀವಿ ಅಂತ ಏನ್ ಹೇಳಿದ್ವಿ. ಆ ಯಜಮಾನ್ರು ಏನು ಇವತ್ತು ಸೈಯದ್ ಸಜ್ಜಾದ್ ಹುಸೇನ್ ಮತವಾಲಿ ಅವರ ತಾತ್ನೂರು, ನಮ್ಮ ತಾತ್ನೂರು, ಇವತ್ತೆಲ್ಲ ನಮ್ಮ ಉಕ್ಕಲಮಠ ತಾತ್ನೂರು ತಂದೆಯವರು, ವಿರೂಪಾಕ್ಷ ತಾತ್ನವರು, ಎಲ್ಲರೂ ಅವ್ರು ಏನು ಯಜಮಾನರು ಮಾರ್ಗದರ್ಶನ ಕೊಟ್ಟಿದ್ದಾರೆ, ಯಾವ ರೀತಿ ನಡ್ಕೋಬೇಕು ನಾವೆಲ್ಲರೂ ಹಿಂದೂಗಳು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ NEWS90 KANNADA ವಾಹಿನಿ, ಸಮಾಜದ ಉತ್ತಮ ಬೆಳವಣಿಗೆಗಾಗಿ.